ಅದನ್ನ ಕೇಳಿ ನನಗೆ ಅನ್ನಿಸ್ತು, ನಾನೇ ಮಾಡಬೇಕಾಗಿತ್ತು ಇದು, ಎಷ್ಟು ಚೆನ್ನಾಗಿದೆ ಇವ್ರದ್ದು ಪ್ರಾಪರ್ ಪ್ಲಾನಿಂಗ್ ಅಂತ.
ಬೆಳಗ್ಗೆ 3 ಗಂಟೆಗೆ ಏಳ್ತಿದ್ವಿ ರೀ ಸರ್ ನಾವು. ಇದು ಡೈಲಿ ಸರ್, ಕಂಟಿನ್ಯೂಸ್ ಆಗಿ ಇದನ್ನು ನಾವು ಕಮ್ಮಿ ಅಂದರೂ 1.5 ವರ್ಷ ಫಾಲೋ ಮಾಡಿದ್ವಿ ರೀ ಸರ್. ಓಕೆ, ಈಗ ಬಹಳಷ್ಟು ಜನ ಏನು ತಪ್ಪು ಮಾಡ್ತಾರಂದ್ರೆ, ಹೀಸ್ ಬ್ರಿಲಿಯಂಟ್, ಪ್ರತಿಯೊಂದು ಕ್ವಶನ್ಗೂ ಆನ್ಸರ್ ಮಾಡ್ತಾರೆ, ಬಟ್ ಎಕ್ಸಾಮ್ ಹಾಲ್ನಾಗ ಫೇಲ್ ಆಗ್ತಾರೆ. ಸೊ ನೀವು ಹೇಳ್ತಿದ್ರಿ ಸರ್ ಪ್ರತಿ ಸಲ,
ಇವತ್ತು ತಪ್ಪು ಮಾಡಿದ್ರೆ ನೀವು ಎಕ್ಸಾಮ್ ಹಾಲ್ನಲ್ಲಿ ತಪ್ಪು ಮಾಡಲ್ಲ.
ನಿಯರ್ಲಿ ನನ್ನ ಪ್ರಕಾರ 1000ರಿಂದ 1500 ಕ್ವಶನ್ ಪೇಪರ್ಸ್ ಬಿಡ್ಸೀನಿ ರೀ ಸರ್ ನಾ. ಇದು ಮಾಡಿದ ಹಾರ್ಡ್ ವರ್ಕ್ ರೀ ಸರ್ ನಮಗೆ ರಿವಿಷನ್ ಟೈಮ್ ಒಳಗೆ ಬಹಳ ಅಂದ್ರೆ ಬಹಳ ಹೆಲ್ಪ್ ಆಯ್ತು ರೀ ಸರ್. ಇಲ್ಲಿ ಟ್ಯಾಲೆಂಟ್ ಇರುತ್ತೆ ರೀ ಸರ್ ಹಲವಾರು ಮಂದಿಗೆ.
ಹ್ಮ್.
ಓಕೆ, ಆ ಟ್ಯಾಲೆಂಟನ್ನು ಯುಟಿಲೈಸ್ ಮಾಡ್ಕೊಳ್ಳೋದು ಗೊತ್ತಿರ್ಬೇಕು ರೀ ಸರ್. ಅವಾಗ ನಮ್ಗೆ ಅಷ್ಟು ಹೇಳೋರು ಯಾರು ಇದ್ದಿದ್ದಿಲ್ಲ. ಸೊ ಅಷ್ಟು ನಮಗೂ ಅವೇರ್ನೆಸ್ಸು ಇದ್ದಿದ್ದಿಲ್ಲ ಸರ್.
ಓಕೆ.
ಓಕೆ, ಇವ್ರನ್ನ ಕೇಳಬೇಕು, ಹಿಂದಿಂಥವ್ರ ಕಡೆ ಹೋಗಬೇಕು ಅಂತೇಳಿ. 2022ರೊಳಗೆ ಹಂಗೆ ನಾವು ಓದ್ತಾ ಇರ್ಬೇಕಾದ್ರೆ ನಮ್ಮ ಫ್ರೆಂಡ್ ಒಬ್ಬ ಸಜೆಸ್ಟ್ ಮಾಡ್ತಾನೆ ರೀ. ಸೊ ಈ ರೀತಿ ಒಬ್ಬರು shivaraj palled ಸರ್ ಅಂತ ಇದ್ದಾರೆ, ಅವರು ಬೆಸ್ಟ್ ಕ್ಲಾಸಸ್ ಹೇಳ್ತಾರೋ, ನೀವು ಅವ್ರ ಕ್ಲಾಸ್ ಒಂದ್ಸಲ ಟ್ರೈ ಮಾಡಿರಿ ಅಂತ ಹೇಳಿ ಹೇಳಿದ್ರಿ ಸರ್ ನಮಗೆ. ಸೊ ಈಗ ಓದೋರಿಗೆ ಟೈಮ್ ಮ್ಯಾನೇಜ್ಮೆಂಟ್ ಬೇಕಾದಂಗೆ ಮಾಡ್ಕೋಬೋದು ರೀ ನಾವು.
ಹ್ಮ್. ಓಕೆ.
ಹೇಳ್ತಾರೆ ಸರ್, ಆಬ್ಸೆಷನ್ ಬಿಟ್ಸ್ ಟ್ಯಾಲೆಂಟ್ ಅಂತೇಳಿ. ಕಂಪ್ಲೀಟಾಗಿ ನಮಗೆ ಅದು ಐಡಿಯಾ ಸಿಗ್ಬೇಕಾದ್ರೂ 1 ಇಯರ್ ತೊಗೋದ್ರಿ ಸರ್. ಸಿವಿಲ್ PCಯಲ್ಲಿ ಬೆಂಗಳೂರು ಸಿಟಿಗೆ ಆಯ್ಕೆ ಆಗಿರ್ತೀನಿ. ಸೊ ಅದಕ್ಕೆ ನಾನು ಹೋಗಲ್ಲ ರೀ ಸರ್.
ಓಕೆ.
ಅಂದರೆ ಸರ್ ನನ್ನ ಫ್ಯಾಮಿಲಿಯಲ್ಲಿ ಯಾವುದೇ ರೀತಿಯಾದಂಥ ಪ್ರೆಷರ್ ಇರಲಿಲ್ಲ. ಸೊ ಅವ್ರು ನನ್ನ ಮೇಲೆ ಇಟ್ಟಿರುವಂಥ ನಂಬಿಕೆ ಸರ್, ನಾನು ಮಾಡಲೇಬೇಕು.
ಹ್ಮ್.
ಸೊ ಇದು ಒಂದು ನನಗೆ ಅವ್ರ ಸ್ಫೂರ್ತಿ.
ಹ್ಮ್.
ಯಾವುದೇ ರೀತಿಯಾದಂತಹ ಒಂದು ಪರಿಸ್ಥಿತಿ ಇದ್ರೂ ಓಕೆ, ಇಂತಿಷ್ಟು ಟೈಮ್ನ ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನನಗೆ ಸಕ್ಸಸ್ ಸಿಗ್ತೈತಿ ಅನ್ನೋ ಮೈಂಡ್ಸೆಟ್ ಇರ್ಬೇಕು ರೀ ಸರ್.
ಎಸ್.
ಅಂದರೆ ಯಾವುದೇ ಒಂದು ಕೆಲಸಕ್ಕೆ ನಾವು ಕೈ ಹಾಕಿದ್ವಿ ಅಂದ್ರೆ ಅದನ್ನು ಮಾಡುವಂಥ ಹಂಬಲ ಇರಬೇಕು.
ಹ್ಮ್. ಓಕೆ.
ಓಕೆ, ಎಂಥ ವ್ಯಕ್ತಿ ಬೇಕಾದರೂ ಮಾಡ್ತಾನೆ ಸರ್.